ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿಯಲ್ಲಿ ಬ್ರಹ್ಮ ರಥೋತ್ಸವ. ಶ್ರೀದೇವಿ ಭೂದೇವಿ ಸಮೇತ ಬ್ಯಾಟರಾಯಸ್ವಾಮಿಯ ಬ್ರಹ್ಮ ರಥೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಗುಟ್ಟದ ಮೇಲೆ ನೆಲೆಸಿರುವ ಪುರಾಣ ಐತಿಹಾಸಿಕವಾಗಿ ಪ್ರಸಿದ್ಧಿಯಾದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿಯ 93ನೇ ವರ್ಷದ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಸಡಗರ ಸಂಭ್ರಮ ಭಕ್ತಿ ಭಾವದಿಂದ ನೆರವೇರಿತು. ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿಯ ಗುಟ್ಟದ ಮೇಲೆ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯಕ್ಕೆ ಬರೋಬ್ಬರಿ 1000 ವರ್ಷಗಳಷ್ಟು ಇತಿಹಾಸ ಇದೆ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯ ಇದೆಂಬ ಇತಿಹಾಸ ಇರುವ ಬಹಳ ಪುರಾತನವಾದ ದೇವಾಲಯಗಳಲ್ಲಿ ಇದೊಂದು ದೇವಾಲಯ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿಯ 93ನೇ ವರ್ಷದ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಹೋಳಿ ಹುಣ್ಣಿಮೆ ದಿನದಂದು ನಡೆಯಿತು. ಶಾಸಕ ಬಿಎನ್ ರವಿಕುಮಾರ್, ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ರಾಜೀವ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಸಮಾಜ ಸೇವಕ ವರ್ತೂರ್ ಮಂಜುನಾಥ್ ರವರು ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರು ಬ್ಯಾಟರಾಯಸ್ವಾಮಿ ದೇವಾಲಯ ಅಭಿವೃದ್ಧಿಗೆ 50,000 ಚೆಕ್ ವಿತರಣೆ ಮಾಡಿದ್ರು. ವರ್ತೂರು ಮಂಜುನಾಥ್ ರವರು ರಥಕ್ಕೆ ಹೂವಿನ ಅಲಂಕಾರ ಸೇವೆ ಮಾಡಿಸಿದ್ರು. ತಮಟೆ, ಮಂಗಳವಾದ್ಯ ಹಾಗೂ ವೀರಗಾಸೆ ಜಾತ್ರೆಯಲ್ಲಿ ಭಕ್ತಾದಿಗಳ ಗಮನ ಸೆಳೆಯಿತು. ರಾಜ್ಯದ ನಾನಾ ಕಡೆಯಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ಬ್ರಹ್ಮ ರಥೋತ್ಸವಕ್ಕೆ ಸಾಕ್ಷಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾದರು. ಇನ್ನು ವಿಶೇಷ ಹೂಗಳಿಂದ ಅಲಂಕರಿಸಿ ಪೂಜೆ, ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಿದ ನಂತರ ಉತ್ಸವ ಮೂರ್ತಿಯನ್ನ ಅಲಂಕೃತ ರಥದ ತೇರಿನಲ್ಲಿ ಪ್ರತಿಷ್ಠಾಪಿಸಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ನೆರೆದಿದ್ದ ಭಕ್ತರು ರಥದ ಚೈನನ್ನ ಹಿಡಿದೆಳೆದು ಭಗವಂತನಿಗೆ ಜೈಕಾರ ಹಾಕುವ ಮೂಲಕ ಭಕ್ತಿ ಭಾವದಲ್ಲಿ ಮಿಂದೆದ್ರು. ದವನ ಬಾಳೆಹಣ್ಣನ ತೇರಿನ ತುತ್ತ ತುದಿಯಲ್ಲಿನ ಕಳಸಕ್ಕೆ ಎಸೆದು ತಮ್ಮ ಇಷ್ಟಾರ್ಥಗಳು ಈಡೇರಲೆಂದು ಭಗವಂತನಲ್ಲಿ ಕೈ ಮುಗಿದು ಪ್ರಾರ್ಥಿಸಿದ್ರು. ದೇವಾಲಯದ ಸುತ್ತಲೂ ರಥದ ತೇರಿನ ಪ್ರದಕ್ಷಿಣೆ ನಡೆಸಲಾಯಿತು. ಅನಾದಿ ಕಾಲದಿಂದಲೂ ಬ್ರಹ್ಮ ರಥೋತ್ಸವದಂದು ಸ್ವಾಮಿಯ ದರ್ಶನಕ್ಕೆ ಆಗಮಿಸಿದ ಭಕ್ತರಿಗೆ ಮಳಮಾಚನಹಳ್ಳಿ, ಚಿಕ್ಕದಾಸರಹಳ್ಳಿ, ಮುಗಲಡಪ್ಪಿ, ದೊಡ್ಡದಾಸರಹಳ್ಳಿ, ಬೋದಗೂರು, ಕೊತ್ತನೂರು ಸುತ್ತಮುತ್ತಲಿನ ಗ್ರಾಮಸ್ಥರು ಮಜ್ಜಿಗೆ, ಪಾನಕ, ಹೆಸರು ಬೆಳೆಯನ್ನು ವಿತರಿಸಿದ್ರು. ಸಾಮೂಹಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಜಾತ್ರೆ ಅಂಗವಾಗಿ ಬರಗು ಬತಾಸು, ಜಿಲೇಬಿ, ಮೈಸೂರು ಪಾಕು, ಕಬ್ಬಿನ ಹಾಲು, ಮಕ್ಕಳ ಆಟಿಕೆ, ಹೆಣ್ಣುಮಕ್ಕಳ ಶೃಂಗಾರದ ವಸ್ತುಗಳ ಅಂಗಡಿಗಳು ತಲೆ ಎತ್ತಿದ್ವು. ಬಿಸಿಲ ಬೇಗೆಯನ್ನು ತಣಿಸುವ ಐಸ್ ಕ್ರೀಂ, ಕಲ್ಲಂಗಡಿ ಹಣ್ಣಿನ ಅಂಗಡಿ ಸೇರಿ ಹಣ್ಣಿನ ಜ್ಯೂಸ್ ಅಂಗಡಿಗಳು ತೆರೆದಿದ್ವು. ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ರಾಜೀವ್ ಗೌಡ, ತಹಶೀಲ್ದಾರ್ ಬಿಎನ್ ಸ್ವಾಮಿ, ನಗರಸಭಾ ಸದಸ್ಯರಾದ ಅನಿಲ್ ಬಂಕ್ ಮುನಿಯಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಮುಖಂಡ ತಾದೂರು ರಘು, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ರಾಜಶೇಖರ್, ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಯಾರ್ದ? ಪರವಾಗಿಲ್ಲ, ಅವನು ಕಾರ್ಯಕರ್ತನೇ.
25 ನಂಬರ್ ಶಾರ್ಟೇಜ್ ಅಮ್ಮ ನಮಗೆ.
ಸರ್, ಇಲ್ಲಿ ನೋಡಿ.
75 ಬರ್ತದೆ.
ಸರ್.
2, ಒಂದು ನಿಮಿಷ, 2,25,000 ಕಟ್ಟಿಟ್ಟು ಬರ್ತದೆ. 3 ಲಕ್ಷ 10 20 ಆಗ್ತದೆ. ಒಂದು 75 ನಂಬರ್ ಶಾರ್ಟೇಜು. ಇದು ಆನೆ ಬರ ಸ್ವಾಮಿ ದರ್ಶನ.
ಸುಮ್ಮನೆ ಅಟ್ಲೇ ನಿಲ್ಸ್ಕೊ ಇದೀಗ.
ಅಣ್ಣ,
ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ಇಡೀ ನಮ್ಮ ನಾಡಿನಲ್ಲಿ ಈ ಒಂದು ಹುಣ್ಣಿಮೆ ಪ್ರಯುಕ್ತ ಈ ಬ್ಯಾಟರಾಯ ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕೆ ಇವತ್ತು ಈ ಒಂದು ಕ್ಷೇತ್ರದ ಎಲ್ಲ ಬ್ಯಾಟರಾಯ ಸ್ವಾಮಿಯ ಭಕ್ತಾದಿಗಳು ಇವತ್ತು ಆಗಮಿಸಿ ಈ ಬ್ರಹ್ಮ ರಥೋತ್ಸವವನ್ನು ಅದ್ಧೂರಿಯಾಗಿ ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ದೇವರ ಕಾರ್ಯವನ್ನು ಮಾಡಿದ್ದಾರೆ. ಬ್ಯಾಟರಾಯ ಸ್ವಾಮಿಯ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಇಡೀ ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಈ ಒಂದು ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತೇಳಿ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ತಿರುಮಲಾಪುರ ಬೆಟ್ಟದಲ್ಲಿ ನರಸಿಂಹಸ್ವಾಮಿ ರಥೋತ್ಸವ ಈಗ ನಡೀತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಶಿಡ್ಲಘಟ್ಟ ಪಟ್ಟಣದಲ್ಲಿ ಕೈವಾರ ನಾರಾಯಣ ತಾತನವರ 298ನೇ ಜಯೋತ್ಸವ, 99ನೇ ಜಯಂತಿಯನ್ನು ಆ ಭಾಗದ ಎಲ್ಲ ಮುಖಂಡರು ಇವತ್ತು ಒಂದು ಅದ್ದೂರಿಯಾಗಿ ಸಾಂಕೇತಿಕವಾಗಿ ನೆರವೇರಿಸಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮಗಳು ಇದೇ ರೀತಿ ಮುಂದುವರಿಬೇಕು. ಇವೆಲ್ಲರೂ ನಾವು ಭಾಗವಹಿಸಲು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ, ನಮ್ಮ ಪಕ್ಷದ ಮುಖಂಡರ ಆಶೀರ್ವಾದದಿಂದ ಕ್ಷೇತ್ರದ ಶಾಸಕನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಜನಗಳಿಗೆ ನೆಮ್ಮದಿಯಿಂದ ಒಂದು ಬದುಕು ಮತ್ತು ಈ ಕ್ಷೇತ್ರದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಎಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು
ಮಾತಾಡಿ.
ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಬ್ಯಾಟರಾಯ ಸ್ವಾಮಿ ದೇವರು ಇಲ್ಲಿ ನೆಲೆಸಿ ಭಾಳ ವಿಜೃಂಭಣೆಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸೇರಿ ರಥೋತ್ಸವನ ಭಗವಂತ ನೆರವೇರಿಸ್ಕೊಳ್ತಾ ಇರೋಂಥದ್ದು. ಹೋಳಿ ಹುಣ್ಣಿಮೆ ಶುಭ ದಿನ. ದೇಶಾದ್ಯಂತ ಈ ವರ್ಷದ ಕೊನೆಯ ಹಬ್ಬವಾಗಿ ನಮ್ಮ ಎಲ್ಲ ಹಿಂದೂಗಳು ಸಹ ಆಚರಣೆ ಮಾಡೋಂಥ ಒಂದು ದಿನ. ದುಷ್ಕೃತ್ಯಗಳು, ದುಶ್ಚಟಗಳು, ರಾಕ್ಷಸಿ ಗುಣಗಳು, ರಾಕ್ಷಸರ ವಧೆಯಾಗಿ ಲೋಕ ಕಲ್ಯಾಣಕ್ಕೆ ಶಿವ ಪಾರ್ವತಿಯರ ಸಮೇತ ಇದು ದೊಡ್ಡ ಮಟ್ಟದ ಸಂಭ್ರಮ ಸಡಗರ, ಮನುಕುಲ ಚೆನ್ನಾಗಿರಬೇಕು ಅಂತ ಒಂದು ವಾತಾವರಣ ಸೃಷ್ಟಿಯಾದಂಥ ದಿನ.
ಈ ಭಾಗದ ರೈತರ ಆರಾಧ್ಯ ದೈವವಾಗಿ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಎಷ್ಟು ಅಚ್ಚುಮೆಚ್ಚು ತಿರುಪತಿ, ಅದೇ ರೀತಿ ಇಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಸಹ ಶಿಡ್ಲಘಟ್ಟ ನಗರ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಅಷ್ಟೇ ಅಚ್ಚುಮೆಚ್ಚಿನ ದೇವರು. ಈ ಪುಣ್ಯಕ್ಷೇತ್ರಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರೋಂಥದ್ದು. ದಿನೇ ದಿನೇ ಇನ್ನೂ ಸಹ ಈ ಧಾರ್ಮಿಕ ಕ್ಷೇತ್ರ ಹೆಚ್ಚಾಗಿ ಪ್ರಸಿದ್ಧಿ ಹೊಂದಿ ಅಭಿವೃದ್ಧಿ ಹೊಂದ್ತಾ ಇರೋಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಭಕ್ತರು ಬರುವಂಥದ್ದು ಮತ್ತು ದೇವಸ್ಥಾನದ ಜೀರ್ಣೋದ್ಧಾರ ಸಹ ಆಗಂಥದ್ದು, ಇನ್ನೊಂದಷ್ಟು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ದೇವಸ್ಥಾನದ ವಿಚಾರವಾಗಿ ಆಗಬೇಕು, ಅವೆಲ್ಲನೂ ಸಹ ಮಾಡೋಂಥದ್ದಾಗಲಿ ಅಂತೇಳಿ ನಮ್ಮ ಬಯಕೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವಸ್ಥಾನದ ಕಮಿಟಿ ಮತ್ತು ಈ ರಥೋತ್ಸವಕ್ಕೆ ಶ್ರಮಿಸಿದಂಥ ಎಲ್ಲ ಒಂದು ಕಮಿಟಿ ಸದಸ್ಯರಿಗೆ, ದಾನಿಗಳಿಗೆ, ಭಕ್ತರಿಗೆ ಎಲ್ರಿಗೂ ಸಹ ನಾನು, ಅಧಿಕಾರಿಗಳಿಗೆ ಎಲ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ಹೋಳಿ ಹುಣ್ಣಿಮೆ ಶುಭಾಶಯಗಳನ್ನ ಸಲ್ಲಿಸ್ತೇನೆ.
ನಮಸ್ಕಾರ. ಇವತ್ತು ತುಂಬ ಸಂತೋಷವಾದ ದಿನ, ಹುಣ್ಣಿಮೆಯ ದಿನ. ಇವತ್ತು ವರ್ಷ ವರ್ಷ ಪ್ರತೀತಿಯಂತೆ 93ನೇ ಬ್ರಹ್ಮರಥೋತ್ಸವವನ್ನು, ನಮ್ಮ ಬ್ಯಾಟರಾಯ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ವರ್ಷ ವರ್ಷ ವಿಜೃಂಭಣೆಯಿಂದ ಇಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನ ಒಂದು ಇದರಲ್ಲಿ ತಗೊಂಡು ತುಂಬ ಅದ್ಧೂರಿಯಾಗಿ ಸುಮಾರು ಈಗಾಗಲೇ ಒಂದು 6,000 ಜನ ಸೇರಿದ್ದಾರೆ ಅಂತ ಹೇಳ್ತಿದ್ರು. ಸಂಜೆವರೆಗೆ ಇನ್ನೂ ಒಂದು 4,000 ಜನ ಸೇರ್ತಾರೆ. ಒಟ್ಟಾರೆ ಒಂದು 10,000 ಜನ ವರ್ಷ ವರ್ಷ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಬ್ಯಾಟರಾಯ ಸ್ವಾಮಿ ಈ ಕ್ಷೇತ್ರ ಏನಿದೆ ಒಂದು ಒಳ್ಳೆಯ ಕ್ಷೇತ್ರ ಆಗಿ ಖಂಡಿತ ಒಂದು ಹೊರ ಹೊಮ್ಮುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ. ಅದಕ್ಕೆ ನಾನು ಮುಖ್ಯವಾಗಿ ನಾನು ಮೊದಲನೇ ಭಕ್ತನಾಗಿ ಇಲ್ಲಿ ಹೇಳ್ತಿದ್ದೀನಿ, ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬ್ಯಾಟರಾಯ ಶೆಟ್ಟಣ್ಣವ್ರ ಜೊತೆಗೆ ಆ ಭಗವಂತನಲ್ಲಿ ಇವತ್ತು ದೇವಸ್ಥಾನದ ಮುಂದೆ ಹೇಳ್ತಿದ್ದೀನಿ, ನನ್ನ ಸಂಪೂರ್ಣ ಸಹಕಾರ ಇದರ ಅಭಿವೃದ್ಧಿಗೆ ಇರುತ್ತೆ ಅನ್ನೋದ್ರ ಮುಖಾಂತರ ಈ ಒಂದು ಮಾತು ಹೇಳ್ತಿದ್ದೀನಿ.
ಜೋರು ಚಪ್ಪಾಳೆ.
ಮುಂದಿನ ಒಂದು ಬ್ರಹ್ಮರಥೋತ್ಸವದಷ್ಟೊಳಗಡೆ ಇನ್ನೂ ಏನೇನೆಲ್ಲ ಕೆಲಸ ಕಾರ್ಯಗಳಾಗೋದಿದೆ, ಆ ಭಗವಂತ ನಮ್ಮಂಥವ್ರು ಇಲ್ಲಿ ಇನ್ನೆಲ್ಲ ಎಲ್ಲ ಸೇರುವಂಥ ಭಕ್ತಾದಿಗಳು, ಇದಕ್ಕೆ ಸುಮಾರು ಸಾವಿರಾರು ಭಕ್ತಾದಿಗಳಿದ್ದಾರೆ, ಅವ್ರಿಗೆಲ್ರಿಗೂ ಶಕ್ತಿ ಕೊಡಲಿ, ಇದನ್ನ ಒಂದು ಒಳ್ಳೆ ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಆಗೋಂಗೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ಏನು ಭಕ್ತಾದಿಗಳು ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿ ಆ ಭಗವಂತನಲ್ಲಿ ಏನು ಅವರ ಕೋರಿಕೆಗಳಿದೆ, ಅವರ ಕೋರಿಕೆಗಳನ್ನ ಮೊರೆ ಇಟ್ಟಿದ್ದಾರೆ, ಆ ಎಲ್ಲ ಕೋರಿಕೆಗಳನ್ನು ಆ ಭಗವಂತ ಬ್ಯಾಟರಾಯ ಸ್ವಾಮಿ ನೆರವೇರಿಸಲಿ ಅಂತ ಹೇಳ್ತಾ, ಇಲ್ಲಿ ಏನು ವ್ಯವಸ್ಥಾಪಕರಿದ್ದಾರೆ ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ಮತ್ತೆ ಇಲ್ಲಿ ಅಭಿವೃದ್ಧಿ ಸಮಿತಿ ಏನಿದೆ ಆ ಸಮಿತಿ ಅರ್ಚಕ ಬಂಧುಗಳು, ಆಗಮಿಕ ಬಂಧುಗಳು ಎಲ್ರಿಗೂ ಕೂಡ ಆ ಭಗವಂತ ಮತ್ತಷ್ಟು ಶಕ್ತಿ ಕೊಡಲಿ.
ಅಭಿವೃದ್ಧಿ ಸಮಿತಿ ಸದಸ್ಯರು, ಅರ್ಚಕ ಬಂಧುಗಳು, ಆಗಮಿಕ ಬಂಧುಗಳು.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಹೆಚ್ಚಾಗಿರೋದ್ರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಿ ಎಲ್ಲ ರೈತಾಪಿ ವರ್ಗ ಸಂತೋಷದಿಂದ ಇರಲಿ, ಮತ್ತು ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗಾವಕಾಶಗಳು ಸಿಗೋಂಗಾಗಲಿ, ಎಲ್ಲ ಸಂಪೂರ್ಣವಾಗಿ ಸಮಸ್ತ ಜನತೆಗೂ ಆ ಬ್ಯಾಟರಾಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದ.
ಭಕ್ತ ಮಹಾಶಯರಲ್ಲಿ ಸವಿನಯ ಪ್ರಾರ್ಥನೆ. ಹಾಗಾಗಿ ಇವತ್ತು ಹುಣ್ಣಿಮೆ, ಹೋಳಿ ಹಬ್ಬ. ಇದು ಬೇಟರಾಯ ಸ್ವಾಮಿ ತಿರುಕಲ್ಯಾಣ, 93ನೇ ಬ್ರಹ್ಮರಥೋತ್ಸವ. ಇವತ್ತಿನ ದಿವಸ ಬೇಟರಾಯ ಸ್ವಾಮಿಯವರ ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿ ಗುಡ್ಡದ ಮೇಲೆ ನೆಲೆಸಿರ್ತಕ್ಕಂಥ ಬೇಟರಾಯ ಸ್ವಾಮಿ ಅನಾದಿ ಕಾಲದಿಂದ ಪುರಾಣ ಪ್ರಸಿದ್ಧವಂತ ದೇವಾಲಯ. ಈ ದೇವಾಲಯದಲ್ಲಿ ಮಹಾನುಭಾವ ಬಂದು ಮಾಗಡಿಯಿಂದ ಮಣಮಾಚನಹಳ್ಳಿ, ಮಣಮಾಚನಹಳ್ಳಿಯಿಂದ ಇಲ್ಲಿ ಬಂದು ಸೇರಿ ಸುಮಾರು ಅಂತ ಹೇಳಿದ್ರೆ 115 ವರ್ಷಗಳಾಯಿತು. 115 ವರ್ಷಗಳಲ್ಲಿ ಇದು 93ನೇ ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥೋತ್ಸವ ನಮ್ಮ ನಿಮ್ಮೆಲ್ಲರ ಪೀಳಿಗೆಯಲ್ಲಿ 47ನೇ ವರ್ಷ. ಬಹಳ ಹಿಂದೆ ಎಲ್ಲ ನಡೆದಿದೆ. 47 ವರ್ಷಗಳಿಂದ ಇದೇ ರೀತಿಯಾಗಿ ವಿಶೇಷವಾಗಿ ನಡೀತಾ ಇದೆ. ಹಾಗಾಗಿ ಸುಮಾರು ಸೇವಾಕರ್ತರಲ್ಲಿ ಸೇವೆ ಮಾಡೋದ್ರ ಜೊತೆಗೆ ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಹಾಗೆಯೇ ನಮ್ಮ ABD ಗ್ರಾಮ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಆದಂಥ ಮಾನ್ಯ ರಾಜೀವ್ ಗೌಡರು ಈ ದೇವಾಲಯಕ್ಕೆ ಒಂದು ಪೋಷಕರಾಗಿ ಈಗಾಗಲೇ ಬಂದು ನಮ್ಮ ಜೊತೆಯಲ್ಲಿದ್ದಾರೆ. ಜೊತೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆಯವರಂಥ ಶ್ರೀಮತಿ ಸಹನಾ ಮೇಡಮ್ ಅವರು ಸಹ ಈ ನಮ್ಮ ರಾಜೀವ್ ಗೌಡರಿಗಂತೂ ಬಲವಾದ ಕೈ ಅವರದ್ದು, ಬಲವಾದ ಶಕ್ತಿ ಅವರಲ್ಲಿದೆ. ಆ ಶಕ್ತಿ ಇವರಿಗೆ ಮುಟ್ಟಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ತಾಲೂಕಿನಲ್ಲಿ ಸೇವೆ, ಉತ್ತಮವಾದಂಥ ಸೇವೆ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ದಿವಸ MLA ಆಗೋದು, MLA ಶಾಸಕರಾಗೋದು ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಸುಮಾರು ನಮಗೆ 75-80 ಸಾವಿರ ರೂಪಾಯಿಗಳು ಕಡಿಮೆ ಬರ್ತಾ ಇತ್ತು 5 ವರ್ಷಗಳಿಂದ. ಸುಮಾರು 2 ಲಕ್ಷ ಚಿಲ್ಲರೆ ಇದಾಗಿದೆ. ಈ ವರ್ಷ ಅದನ್ನು ಫಿಲಪ್ ಮಾಡಿದ್ದಾರೆ. ಆ ಬೇಟರಾಯ ಸ್ವಾಮಿ ಅವರಿಂದ ಇವತ್ತಿನ ದಿವಸ 50,000 ರೂಪಾಯಿ ಈ ಒಂದು ಎಲ್ಲ ಖರ್ಚುಗಳು ಸಹ ತಾಂತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಸುಮಾರು 6,000 ಜನ ಭಕ್ತಾದಿಗಳು ಇಲ್ಲಿವರೆಗೂ ಇದ್ದಾರೆ. ಇನ್ನು ಮುಂದೆ ಸುಮಾರು 3,000 ಜನ 8 ಗಂಟೆವರೆಗೂ ಬರ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಎಲ್ಲ ಗಣ್ಯರ ಒಂದು ಸಮ್ಮುಖದಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಈ ಒಂದು ಸುಂದರ ಸಂಜೆಯಲ್ಲಿ ಮೊನ್ನೆ ರಾಜೀವ್ ಗೌಡರು ಬಂದಿರೋದು ಒಳ್ಳೇದಾಯಿತು, ಬಹಳ ಆರಾಮವೂ ಆಯಿತು. ಅವರಿಗೆ ದರ್ಶನ ಎಲ್ಲ ಚೆನ್ನಾಗಾಯಿತು, ಸ್ವಾಮಿ ಆಶೀರ್ವಾದ ಚೆನ್ನಾಗಿತ್ತು ಸಹನಾ ಮೇಡಮ್ ಅವರು ಸೇರಿ. ಹಾಗಾಗಿ ಅವರಿಗೆ ಬೇಟರಾಯ ಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿಯವರ ಸಮೇತ ಅವರಿಗೆ ಒಳ್ಳೆ ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತು, ಈ ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶಗಳು ನಾವೆಲ್ಲ ದೊರಕಿಸ್ಕೊಟ್ಟು ಬರ್ತಕ್ಕಂಥ ಒಂದು ಬಾಧ್ಯತೆ, ಜವಾಬ್ದಾರಿ ನಮ್ಮದಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಅವರ ಕೈ ಬಲಪಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತೀನಿ. ಹಾಗೂ ಅವ್ರ ಜೊತೆಯಲ್ಲಿ ಬಂದಿರೋ ಎಲ್ಲ ಸಿಬ್ಬಂದಿ.
ಏನಿವತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಇದು 93 ವರ್ಷದ ಪ್ರತಿ ವರ್ಷ ನಡೆಸುವಂಥ ಬ್ರಹ್ಮರಥೋತ್ಸವ ಆಗಿದೆ. ಏನು ಈ 1000 ವರ್ಷ ಇತಿಹಾಸವುಳ್ಳ ಬ್ಯಾಟರಾಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಮನೆಯಿಂದನೂ ಬಂದು ಪ್ರತಿ ವರ್ಷ ಎಲ್ಲ ಈ ಬ್ರಹ್ಮರಥೋತ್ಸವಕ್ಕೆ ಎಲ್ಲ ಹಾಜರಾಗ್ತಾ ಇದ್ದಾರೆ. ಹಾಗೆಯೇ ಹಿರಿಯ ಮುಖಂಡರು, ಹಾಗೆಯೇ ನಮ್ಮ ಸಂಗಡಿಗರು ಎಲ್ಲ ಸೇರಿ ತುಂಬ ಕಷ್ಟಪಟ್ಟು ಈ ರಥೋತ್ಸವನ ನಡೆಸ್ತಾ ಇದ್ದಾರೆ. ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ಈ ಬ್ಯಾಟರಾಯ ಸ್ವಾಮಿ ಪ್ರತಿ ಪ್ರತಿ ವರ್ಷವೂ ಎಲ್ಲ ಇದೇ ಥರ ಆಶೀರ್ವಾದ ಕೊಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಸಂಗಡಿಗರು, ನಮ್ಮ ಸ್ನೇಹಿತರು ಎಲ್ಲ ಸೇರಿ ತುಂಬ ಕಷ್ಟಪಟ್ಟು ಈ ಕೆಲಸ ಕಾರ್ಯಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಹಿರಿಯ ಮುಖಂಡರು, ನಮ್ಮ ಊರಿನ ಮುಖಂಡರಾದಂಥ ಶ್ರೀ ಬ್ಯಾಟ್ರ ಶೆಟ್ಟಿರವರು, ಹಾಗೆಯೇ ಅವರ ಸ್ನೇಹಿತರು ಎಲ್ಲರೂ ಸೇರಿ ಪ್ರತಿ ವರ್ಷವೂ ಇದೇ ಥರ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಹಾಗೆಯೇ ಆ ಬ್ಯಾಟ್ರ ಸ್ವಾಮಿ ಪ್ರತಿಯೊಬ್ಬರಿಗೂ ಎಲ್ಲ ಒಳ್ಳೆಯ ಆಶೀರ್ವಾದ ಕೊಡಲಿ, ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕೇಳ್ಕೊತಾ ಇದ್ದೀನಿ.
ಸರ್, ಈ ರಥಕ್ಕೆ ಎಷ್ಟು ವರ್ಷದಿಂದ ಮಾಡ್ತಾ ಇರಿ ಸರ್ ಅಲಂಕಾರ ನೀವು ಹೂವಿನ?
ನಾನು 3 ವರ್ಷದಿಂದ ಈ ರಥಕ್ಕೆ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಉಸಿರಿರೋವರೆಗೂ ಪ್ರತಿ ವರ್ಷವೂ ನಾನೇ ಮಾಡ್ಕೊಂಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಏನೋ ಅದು ದೇವರ ಆಶೀರ್ವಾದ ಇದ್ದರೆ ಇದೇ ಥರ ಮುಂದುವರ್ಸ್ಕೊಂಡು ಬರ್ತೀವಿ ನಾವು. ಎಲ್ಲ ತುಂಬ ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡೋ ಥರನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಫ್ರೆಂಡ್ಸು ಎಲ್ಲನೂ ಸೇರಿ ಇನ್ನು ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡೋದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ.
ಎಷ್ಟಾಗ್ಬೋದು ಸರ್ ಅಂದಾಜು ಹೂವಿಂದು ವೆಚ್ಚ ಅಂದಾಜು?
ಆ್ಯಕ್ಚುಲಿ ಈ ಹೂವಿನ ವೆಚ್ಚಕ್ಕೆ 1 ಲಕ್ಷ ಈಗ ಪ್ರೆಸೆಂಟ್ ಆಗ್ತಾ ಇದೆ. ಇನ್ನು ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಡೆಕೋರೇಷನ್ ಮಾಡಿ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಬರೀ ತಾಲೂಕಲ್ಲಿ ಇದೊಂದು ದೇವಾಲಯಕ್ಕೆ ಮಾತ್ರ ಸೀಮಿತವಾಗಿರ್ತಾರಾ, ಇಲ್ಲ ಬೇರೆ ದೇವಾಲಯಕ್ಕೆ ಸೀಮಿತರಾಗ್ತೀರಾ ಸರ್ ಮುಂದಿನ ದಿನಗಳಲ್ಲಿ?
ಸರ್, ನಾನು ರಾಜಕೀಯದವನಲ್ಲ, ನಾನು ಬಿಸ್ನೆಸ್ ಮ್ಯಾನು. ನಾನು ಹುಟ್ಟಿರೋದು ಈ ಊರಲ್ಲಿ, ಬೆಳೆದಿರೋದು ಈ ಊರಲ್ಲಿ. ನಾನು ಈ ಊರಿಗೆ ಏನು ಬೇಕೋ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ.